ಈ ದಿವಸ ಬಿಗ್ ಬಾಸ್ ಎಂಬ ಒಂದು ಕಥಾಭಾಗವನ್ನ ನಾನೀಗ ಪ್ರಾರಂಭ ಮಾಡುತ್ತಿದ್ದೇನೆ. ಕಾವ್ಯ ತಂಗಿ, ತಂಗಿ ನೀನು ಕರೆಕ್ಟಾಗಿ ಇರಮ್ಮ. ಅಮ್ಮ ಅಮ್ಮ. ಆ ಗಿಲ್ಲಿ ಹೇಗೆ ಅಂದ್ರೆ ಒಬ್ಬ ಹಾಸ್ಯ ಚಟಾಕಿ ಇದ್ದಂಗೆ. ಅವನ ಸಿಂಗಾರ ಬಂಗಾರ ಎಲ್ಲ ಅತಿ ಹೆಚ್ಚಾಗಿ ಚಂದ್ರಪ್ರಭೆಗೆ ಮನಸ್ಸು ಸೋತು ಗ್ಲಾಸನ್ನು ಒಡೆದಾಗಿ ರಾಜದ ಭೀಮನ ಹಾಗೆ ಇದ್ದ ಅರಮನೆಯಲ್ಲಿ.
ಆ ರಾಜದ ಭೀಮನ ಹಾಗೆ ಇದ್ದ ಅರಮನೆಯಲ್ಲಿ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ಇಷ್ಟು ದಿನ ನೀವು ಮನೇಲಿದ್ರಿ ಅಲ್ವಾ, ಎಲ್ರ ಬಗ್ಗೆನೂ ಒಂದೊಂದು ಒಪಿನಿಯನ್ ಹೇಳಿ ಅಂತ. ಈಗ ತುಂಬಾ ಚೆನ್ನಾಗಿ ಹರಿಕತೆ ತರ ಒಂದೊಳ್ಳೆ ಹಾಡ್ ತರ ಇದ್ ಮಾಡ್ತೀರಾ.
ಹ್ಮ್
ಸೊ ಒಬ್ಬೊಬ್ರ ಹೆಸರು ಹೇಳ್ತಾ ಹೋಗ್ತೀನಿ, ಹರಿಕತೆ ಸ್ಟೈಲಲ್ಲಿ ಅವ್ರ ಬಗ್ಗೆ ನಿಮ್ಗೆ ಇದ್ದಂತ ಒಪಿನಿಯನ್ ಹೇಳ್ಬೇಕು, ಓಕೆನಾ?
ಹಾ
ಫಸ್ಟ್ ನಿಮ್ಗೆ Cockroach Sudhi.
ಈ ದಿವಸ ಬಿಗ್ ಬಾಸ್ ಎಂಬ ಒಂದು ಕಥಾಭಾಗವನ್ನ ನಾನೀಗ ಪ್ರಾರಂಭ ಮಾಡುತ್ತಿದ್ದೇನೆ. ಈ ಕಥಾಭಾಗದಲ್ಲಿ ಒಬ್ಬ ಕಾಕೋ ಸುಧೀರನೆಂಬ ಒಬ್ಬ ರಾಜನಿದ್ದನು. ಆ ರಾಜನಿಗೆ ಶಕ್ತಿ ಇಲ್ಲದಿದ್ದರೂ ಅವನ ನ್ಯಾಲಿಗೆಯಲ್ಲಿ ಎಲ್ಲರ ಜೊತೆ ಗುದ್ದಾಡುವಂತ ಶಕ್ತಿ ಇತ್ತು. ಸುಧೀರ ಸುಧೀರ ಎಂತ ಸುಧೀರ, ಮಾತಿನ ಚತುರ ಸುಧೀರನು ನೀವನು. ನನಗೆ ಯಾವಾಗಿಂದ ಏನು ಅದೊಂದು ಹರಿಕತೆ.
ಓಕೆ, Manju Bhashini.
Manju Bhashini ಮೇಡಮರು ಆ ನಮ್ಮ ಬಿಗ್ ಬಾಸ್ನಲ್ಲಿ ಒಂದು ತಾಯಿಯ ಸ್ವರೂಪವಾಗಿದ್ದರು.
ಹ್ಮ್
ಎಲ್ಲರಿಗೂ ಬೆಳಿಗ್ಗೆ ಪ್ರತಿದಿನ ಎದ್ದ ತಕ್ಷಣ ಎಲ್ಲರಿಗೂ ಕಾಫಿಯನ್ನು ಮಾಡುತ್ತಿದ್ದರು. ಎಲ್ಲರಿಗೆ ತಿಂಡಿಯನ್ನು ಮಾಡಿ ಸರಿಯಾದ ಟೈಮಿನಲ್ಲಿ ಎಲ್ಲರಿಗೂ ಊಟವನ್ನು ನೀಡುತ್ತಿದ್ದರು.
ಹ್ಮ್
ಇವರು ನಮ್ಮ ಬಿಗ್ ಬಾಸ್ಗೆ ತಾಯಿಯ ಸ್ವರೂಪವಾಗಿದ್ದರು.
ಓಕೆ, Rashika Shetty.
ನಮ್ಮ ಅರಮನೆಯಲ್ಲಿ ತುಂಬಾ ಸುಂದರಿ ಯಾರಪ್ಪ ಅಂತಂದ್ರೆ ರಾಸಿಕಾ.
ಹ್ಮ್
ನಮ್ಮ ಮೈಸೂರಿನ ರಾಸಿಕರವರು ನೋಡಲು ತುಂಬಾ ಸುಂದರವಾಗಿದ್ದರು.
ಹ್ಮ್
ಅವರು ನಗ್ ನಕ್ಕಿದರೆ ನವಿಲಿನಂತೆ ನಾಟ್ಯದಂತೆ ಕುಣಿಯುತ್ತಿದ್ದರು. ಇವರು ಎಲ್ಲರ ಕಣ್ಣು ಇವರ ಮೇಲೆ ಇತ್ತು.
ಮಾಳು.
ಮಾಳು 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 ನಿನ್ನ ಸಾಂಗು ಸೂಪರು ಹೇಳು. ಮಾಳುರವರು ಮಾತಿನಲ್ಲಿ ಒಂದು ಸ್ವಲ್ಪ ಕಡಿಮೆ ಇದ್ದರು. ಸಾಂಗ್ ಆಡಬೇಕಾದರೆ ಅವರ ಎಲ್ಲರ ಮನಸ್ಸನ್ನು ಗೆಲ್ಲುತ್ತಿದ್ದರು. ಅದ್ಭುತ ಹಾಡನ್ನು ಆಡುತ್ತಿದ್ದರು.
ಸ್ಪಂದನ.
ಸ್ಪಂದನ ಎಷ್ಟು ಚೆಂದಾಗಿರುವಂತಹ ಹುಡುಗಿ, ಹುಡುಗಿ ಹುಡುಗಿ ಸ್ಪಂದನ ಹುಡುಗಿ, ನೋಡಲು ಎಷ್ಟು ಸುಂದರ ನೀನು. ಇಡೀ ಮನೆಗೆಲ್ಲ ಒಂದು ಮಿಂಚಿನ ಹುಳುವಾಗೆ ತುಂಬಾ ಪಳಪಳ ಅಂತ ಹೊಳೆಯುತ್ತಿದ್ದ ಹುಡುಗಿ ಯಾರಪ್ಪ ಅಂತಂದ್ರೆ ಅದು ಸ್ಪಂದನ ಹುಡುಗಿ.
ಓಕೆ, ಮಲ್ಲಮ್ಮ.
ಅಮ್ಮ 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 ಮಲ್ಲಮ್ಮ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರು ತಾಯಿಯ ಸ್ವರೂಪಿ. ಅವನ್ ನಾವು ಏನೇ ಮಾಡಬೇಕಾದ್ರೂ ಎಲ್ಲರ ಜೊತೆ ನಾವು ಜಗಳ ಮಾಡಿದರು, ಎಲ್ಲರ ಜೊತೆ ರೇಗಾಡುತ್ತಿದ್ದರು, ಎಲ್ಲರ ಜೊತೆ ಮುನ್ಸ್ಕೊಳ್ಳುತ್ತಿದ್ರು. ಮಲ್ಲಮ್ಮನ ಜೊತೆ ನಾವ್ಯಾರು ಜಗಳವನ್ನು ಮಾಡಿಲ್ಲ, ಯಾರು ಮನಸ್ತಾಪವನ್ನು ಮಾಡಿಕೊಂಡಿಲ್ಲ. ಮಲ್ಲಮ್ಮ ಅಂದ ತಕ್ಷಣ ಆ ಹೆಸರಿನಲ್ಲಿದೆ ಅಮ್ಮ ಎಂಬ ಫೀಲ್ ಆಗ್ತಿತ್ತು. ಅದರಿಂದ ಏನೇ ಕೆಲಸ ಮಾಡಬೇಕಾದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮಲ್ಲಮ್ಮನ ಆಶೀರ್ವಾದವನ್ನು ಪಡೆದು ಎಲ್ಲರೂ ಕೆಲಸವನ್ನು ಶುರು ಮಾಡುತ್ತಿದ್ದರು.
Karibasappa.
Karibasappa ನೋಡಿದರೆ ಎಷ್ಟು ಚತುರನಾಗಿದ್ದ ಅಂದರೆ ಒಂದು ಯುದ್ಧಕ್ಕೆ ತಯಾರಿ ನಡೆಸುವ ಹಾಗೆ ಇದ್ದ.
ಆದರೆ ಮಾತು ಕಡಿಮೆ, ದೇಹ ದೊಡ್ಡದು. ಈತ ಇನ್ನೇನು ಅವನ ಕೆಲಸ ಕಾರ್ಯದಲ್ಲಿ ತೊಡಗಿಕೊಳ್ಳಬೇಕು ಅನ್ನುವಷ್ಟರಲ್ಲಿ ಟೈಮೇ ಮುಗಿದು ಹೋಯಿತು. ಆದ್ದರಿಂದ ಆ ಮನೆಯಿಂದ ತನ್ನ ಅರಮನೆಗೆ ವಾಪಸ್ಸು ಬಂದ.
ಕಾವ್ಯ.
ಕಾವ್ಯ ಕಾವ್ಯ ಈ ಚಂದ್ರಪ್ರಭನನ್ನ ತಂಗಿ ಆಗಿದ್ದಳು. Chandraprabha ಯಾವಾಗಲೂ ಕಾವ್ಯ ತಂಗಿ ತಂಗಿ ನೀನು ಕರೆಕ್ಟಾಗಿ ಇರಮ್ಮ, ಕೆಟ್ಟವರ ಸಹವಾಸ ಮಾಡಬೇಡ, ಒಳ್ಳೆಯವರ ಜೊತೆ ಸಹವಾಸ ಮಾಡು, ನಿನ್ನ ಕೆಲಸವನ್ನು ಮಾಡು, ನಗುನಗ್ತಾ ಖುಷಿಯಾಗಿ ಚೆನ್ನಾಗಿರುವಂತ ಅಣ್ಣನ ಆಶೀರ್ವಾದ ಯಾವಾಗಲೂ ಕಾವ್ಯ ತಂಗಿಯ ಮೇಲೆ ಇತ್ತು.
ಗಿಲ್ಲಿ.
ಆ ಗಿಲ್ಲಿ ಹೇಗೆ ಅಂದರೆ ಒಬ್ಬ ಹಾಸ್ಯ ಚಟಾಕಿ ಇದ್ದಂಗೆ. ಒಬ್ಬ ಎಷ್ಟೇ ನೋವಿದ್ದರು ಎಷ್ಟೇ ಸಂಕಟ ಇದ್ದರೂ ಆ Gilli Nata ನ ಒಂದು ಒಂದು ಹಾಸ್ಯವನ್ನು ಕೇಳಿದರೆ ಇಡೀ ಅರಮನೆಯೇ ಆ ಸಂತೋಷದಲ್ಲಿ ತೇಲುತ್ತಿತ್ತು. ಆ ಒಬ್ಬ ಕಲಾವಿದನಿಗೆ ಒಳ್ಳೇದಾಗ್ಲಿ ಅಂತ ಭಗವಂತನ ಕೇಳ್ಕೊಳ್ತೇನೆ.
ಜಾನ್ವಿ.
ಜಾನ್ವಿ ಜಾನ್ವಿ ಯಾವಾಗಲೂ ತಮ್ಮ ಸೌಂದರ್ಯದ ಕಡೆ ಗಮನವನ್ನು ತೋರಿಸುತ್ತಿದ್ದರು. ಯಾಲಿ ಎಲ್ಲಿ ಜಗಳವಾಡುತ್ತಿದೆ, ಎಲ್ಲಿ ಮಾತನಾಡುತ್ತಿದ್ದಾರೆ, ಎಲ್ಲಿ ಕುಳಿತಿದ್ದಾರೆ, ಎಲ್ಲಿ ಅಡುಗೆ ಆಗುತ್ತಿದೆ, ಎಲ್ಲಿ ಊಟ ಮಾಡುತ್ತಿದ್ದಾರೆ ಅನ್ನುವುದನ್ನು ಬಿಟ್ಟು ಜಾಸ್ತಿ ತಮ್ಮ ಸಿಂಗಾರವನ್ನು ಮಾಡಿಕೊಳ್ಳುವುದರಲ್ಲೇ ಟೈಮನ್ನು ಕಳೆಯುತ್ತಿ ಕಳೆಯುತ್ತಿದ್ದರು. ಆದರೆ ಒಂದು ದಿವಸ ಇದೇ ನನ್ನ ಕೆಲಸವಲ್ಲ ಅಂದು ಅವರೇ ಅನಿಸಿ ಅನಿಸಿದಾಗ ಅವರಿಗೆ ಎಲ್ಲರಿಗೂ ಊಟ ಮಾಡುವುದರಲ್ಲಿ ಎಲ್ಲ ಬೇರೆ ಬೇರೆ ಚಟುವಟಿಕೆಯಲ್ಲಿ ತೊಡಗಿಕೊಂಡು ಇಡೀ ಮನೆಯಲ್ಲಿ ಸಂತೋಷವಾಗಿ ಬಾಳುತ್ತಿದ್ದರು.
Dhruvanth.
ಧ್ರುವಂತೂ ಅಲ್ಲಿ ಗೋಡೆಗೆ ಮಳೆ ಹೊಡೆಯಲು ಸುತ್ತಿಗೆ ಇರಲಿಲ್ಲ. ಆದ್ರಿಂದ ಇವರು ಡ್ರಿಲ್ಲಿಂಗ್ ಮಿಷಿನ್ ಅನ್ನು ಬಳಸಿ ಎಲ್ಲರಿಗೂ ತಲೆಗೆ ಡಗ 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 ಅಂತ ಹೊಡೆಯುತ್ತಿದ್ದರು. ಆ ಧ್ರುವ ಚಂದ್ರಪ್ರಭನಿಗೆ ಇಷ್ಟ ಆಗಿದ್ದ. ಚಂದ್ರಪ್ರಭನಿಗೆ ಧ್ರುವಂತೂ ಇಷ್ಟವಾಗಿದ್ದು. ಇವರ ಸ್ನೇಹ ಬಹಳ ಚೆನ್ನಾಗಿತ್ತು. ಆದರೆ ಧ್ರುವಂತು ಯಾವುದೇ ವಿಚಾರವನ್ನ ಬಹಳ ಕೂಲಂಕುಷವಾಗಿ ತಿಳಿಸುತ್ತಿದ್ದರು. ಅದು ಕೆಲವರಿಗೆ ಕಹಿಯಾಗಿತ್ತು, ಕೆಲವರಿಗೆ ಸಿಹಿ ಆಗಿತ್ತು.
ಧನುಷ್.
ಧನುಷ್ ಒಬ್ಬ ಒಳ್ಳೆಯ ಹುಡುಗ. ಆತ ಸ್ಪೋರ್ಟ್ಸ್ನಲ್ಲಿ ಒಂಥರ ಕುದಿ ಹತ್ರ ಟಕ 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 ಕುದುರೆ ಕುದುರೆ ಎಂತ ಕುದುರೆ ರೇಸಿನಲ್ಲಿ ಓಡುವ ಧನು ಕುದುರೆ ಅಂತ ಯಾವುದೇ ಸ್ಪೋರ್ಟ್ಸ್ ಆದರೂ ಟಕ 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 ಎಂದು ಓಡುತ್ತಿದ್ದನು. ಆದರೆ ಹಾಸ್ಯ ತಮಾಷೆ ಅಂತ ಬಂದಾಗ ಎಲ್ಲೋ ಮಾತು ಕಡಿಮೆಯಾಗುತ್ತಿತ್ತು.
ಸತೀಶ್.
ಸತೀಶನ ಎಂಬ ಒಂದು ದೊಡ್ಡ ಒಬ್ಬ ಮನುಷ್ಯ ಒಬ್ಬ ಚಂದ್ರಪ್ರಭನಿಗೆ ಆತ್ಮೀಯ ಸ್ನೇಹಿತನಾಗಿದ್ದ. ಆದರೆ ಒಂದು ದಿನ, ಎರಡು ದಿನ, ಮೂರು ದಿನ, ಎಷ್ಟೇ ದಿನ ಅನ್ನು ಸಹಿಸಿಕೊಳ್ಳುತ್ತಿದ್ದ Chandraprabha.
ಹ್ಮ್
ಆದರೆ ಒಂದು ದಿನ ಅವನ ಸಿಂಗಾರ ಬಂಗಾರವೆಲ್ಲ ಅತಿ ಹೆಚ್ಚಾಗಿ ಚಂದ್ರಪ್ರಭನಿಗೆ ಮನಸ್ಸು ಸೋತು ಗ್ಲಾಸನ್ನು ಒಡೆದಾಗಿ ಇಬ್ಬರಿಗೂ ಜಗಳ ಆಗಿ ಒಂದು ದಿನ ಇದು ಮಾಡಿದೆಲ್ಲ ತಮಾಷೆ ಎಂದು ಹೇಳಿದನು ಸತೀಶನು.
ಹ್ಮ್
ಆಗ ಮನನೊಂದ ಚಂದ್ರಪ್ರಭನು ಅವನಿಗೆ ಟಾಟ ಬಾ ಬೇಳಿ ಅವನ ಸ್ನೇಹ ಬೇಡ ಎಂದು ಸುಮ್ಮನಾದನು.
ಅಶ್ವಿನಿ.
ಅಶ್ವಿನಿಯವರು ತುಂಬಾ ಹೋರಾಟವನ್ನು ಮಾಡುತ್ತಿದ್ದರು. ಆ ಅರಮನೆ ಒಳಗೆ ಯಾವುದೇ ರಾಕ್ಷಸ ಬರಲಿ, ಯಾವ ಕಳ್ಳ ಬರಲಿ, ಯಾರೇ ಬಂದರೂ ಅವರು ಹೋರಾಟವನ್ನು ಮಾಡಿ ಇದು ಸರಿ ತಪ್ಪು ಎಂದು ಹೋರಾಟ ಮಾಡುತ್ತಿದ್ದಂಥ ಏಕೈಕ ಮಹಿಳೆ Ashwini Gowda ರವರು.
ಮತ್ತೊಬ್ರು ಅಶ್ವಿನಿ.
ಆ ಅಶ್ವಿನಿ ಅವರು ತುಂಬ ಒಳ್ಳೆಯ ಮೃದು ಸ್ವಭಾವದ ಹುಡುಗಿಯವರು. ಅವರ ಆಟವನ್ನು ಶುರು ಮಾಡುವ ಮುಂಚೆಯೇ ಅವ್ರಿಗೆ ಜಾಸ್ತಿ ಟೈಮು ಸಿಗದ ಕಾರಣ ತಮ್ಮ ಅರಮನೆಗೆ ವಾಪಸ್ ಹಿಂತಿರುಗಿದರು.
ಅಭಿಷೇಕ್.
ಅಭಿಷೇಕ್ ತುಂಬ ಅದ್ಭುತ ಒಳ್ಳೆ ಹುಡುಗ, ಆದರೆ ಇನ್ನು ಕೆಲಸವನ್ನೇ ಶುರು ಮಾಡಿಲ್ಲ.
ಹ್ಮ್
ದಯಮಾಡಿ ಶುರು ಮಾಡಬೇಕು. ಒಳ್ಳೆ ವ್ಯಕ್ತಿತ್ವ ಉಳ್ಳಂತಹ ಒಳ್ಳೆ ಗೆಳೆಯ, ಆದರೆ ಇನ್ನು ಕೆಲಸವನ್ನು ಶುರು ಮಾಡೇ ಇಲ್ಲ.
ಹ್ಮ್ Rashika Shetty.
ರಕ್ಷಿತಾ ತುಂಬ ಲಕ್ಷ್ಮೀ ಪಟಾಕಿ ಇದ್ದ ಹಾಗೆ, ನೋಡಲು ಚಿಕ್ಕ ಪಟಾಕಿ ಎನಿಸಬಹುದು, ಆದರೆ ಸೌಂಡು ಪಟ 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 ದಡ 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 ಎಂದು ಜೋರಾಗಿ ಶಬ್ದವನ್ನು ಮಾಡುವಂತಹ ಲಕ್ಷ್ಮೀ ಪಟಾಕಿ.
ಹ್ಮ್
ಆ ಲಕ್ಷ್ಮೀ ಪಟಾಕಿಯನ್ನು ನಾವು ಬಹಳ ದೀಪಾವಳಿ ದಿನ ಬಹಳ ಆ ಒಂದು ಗೌರವದಿಂದ ಆಚರಣೆ ಮಾಡ್ತೇವೆ. ಹಾಗೆ ರಕ್ಷಿತನು ಕೂಡ ನ್ಯಾಯ ಸತ್ಯದ ಪರವಾಗಿ ನಿಂತಿರುವಂತಹ ಈ ಇಡೀ ಬಿಗ್ ಬಾಸ್ಗೆ ಚಿಕ್ಕ ವಯಸ್ಸಿನ ಹುಡುಗಿ ಅಂತೂ ಹೇಳಬಹುದು.
R J Amit.
Amit ರವರು ಅದ್ಭುತ ಮಾತುಗಾರನಾಗಿದ್ದ, ಆದರೆ ಅಲ್ಲಿ ಏನು ಮಾತನಾಡದೆ ವಾಪಸ್ಸು ಹಿಂತಿರುಗಿದ್ದ.
ರಘು.
ರಘು ಒಬ್ಬ, ಅವನ ನೋಡಿದ ತಕ್ಷಣ ಭಯ ಉಂಟಾಗುವುದು ಬೇರೆರಲ್ಲಿ. ಆತ ಆ ರಾಜ್ಯದ ಭೀಮನ ಹಾಗೆ ಇದ್ದ ಅರಮನೆಯಲ್ಲಿ. ಆದರೆ ಅವನು ನೋಡಿದ ತಕ್ಷಣ ಗಡ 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 ಅಂತ ಎಲ್ಲರೂ ನಡುಗುತ್ತಿದ್ದರು. ಆದರೆ ನೋಡಿದಾಗ ಅವನ ಮನಸ್ಸು ಮಗುವಿನ ಹಾಗೆ ಮೃದು ಸ್ವಭಾವದಾಗಿತ್ತು.
ಹ್ಮ್
ಆದ್ರಿಂದ ರಘುಗೆ ತುಂಬ ಜನ ಎಲ್ಲ ಪ್ರೀತಿ ಮಾಡ್ತಾ ಇದ್ದರು. ರಘುರು ಕೂಡ ಎಲ್ಲರನ್ನು ಪ್ರೀತಿ ಮಾಡ್ತಾ ಇದ್ರು.
ರಿಷಾ.
ರಿಷಾ ಒಂದು ಜಿಂಕೆ, ಒಂದು ನವಿಲು, ಒಂದು ನಾಟ್ಯ ಮಯೂರಿ, ಹಲವಾರು ಬಿರುದಂತ ಪಡೆದಿರುವಂತಹ ರಿಷಾರವರು Chandraprabha ನ ಅವರ ಸ್ನೇಹ ಬಹಳ ಗಾಢವಾಗಿ ಬೆಳೆಯುತ್ತಿತ್ತು. ಇಬ್ಬರು ಚೆನ್ನಾಗಿ ಇದ್ದರು. ತುಂಬ ಸುಂದರವಾಗಿ ಇದ್ದಂತಹ ಹುಡುಗಿ ಯಾರು ಅಂದ್ರೆ ಮೈಸೂರಿನ ರಿಸಾ.
ಸೂರಜ್.
ಇನ್ನು ಎಷ್ಟು ಜನ ಅವ್ರೆ ಸರ್?
ಲಾಸ್ಟ್ ಮುಗೀತು. ಸೂರಜ್.
ಸೂರಜ್ ನೋಡಲು ತುಂಬಾ ಸುಂದರವಾದಂತಹ ಹುಡುಗ. ಯಾರು ಅಂದ್ರೆ ಈತ ಯಾವ್ದೋ ಹಾಲಿವುಡ್ ಬಾಲಿವುಡ್ ಹೀರೋನೇ ಅಂತ ಅನಿಸುತ್ತದೆ. ಅಷ್ಟು ಚಿಕ್ಕ ವಯಸ್ಸಿನ ತುಂಬಾ ಚೆನ್ನಾಗಿರುವಂತಹ ಒಬ್ಬ ರಾಜಕುಮಾರ, ಅರಮನೆಯ ರಾಜಕುಮಾರ ಅಂದರೆ ಅದು ತಪ್ಪಾಗಲಾರದು. ಆ ರಾಜಕುಮಾರನ ಕಣ್ಣು ನಮ್ಮ ಅರಮನೆಯಲ್ಲಿರುವ ರಾಣಿಯ ಮೇಲೆ ಬಿತ್ತು. ಆ ರಾಣಿ ಯಾರು ಎಂದು ನಾನು ಹೇಳಲು ಬೇಕಾಗಿಲ್ಲ, ಅದನ್ನು ಕಾದಿ ನೋಡಿ.
ಓಕೆ, Chandraprabha.
Chandraprabha ಎಂಬ ಡಬಲ್ ಮೀನಿಂಗ್ ಒಬ್ಬ ಚಂದ್ರಪ್ರಭನು ಆ ಒಂದು ಅರಮನೆಯಲ್ಲಿ ಅವನ ಕೆಲಸವನ್ನು ಮಾಡಿಕೊಂಡು ಹೊರಗಡೆ ಹೇಗೆ ಇದ್ದ ಹಾಗೆ ಅವನ ಜೀವನವನ್ನು ಮಾಡಿಸಿಕೊಂಡು ಚೆನ್ನಾಗಿ ಇದ್ದ. ಆದರೆ ಯಾವುದೋ ಅವನಿಗೆ ಒಂದು ದೊಡ್ಡ ಕಾರಣ ಅವನ ಮನಸ್ಸನ್ನು ಅಲ್ಲೋಲ ಕಲ್ಲೋಲ ಮಾಡಿ ಅವನು ನನ್ನ ಬಿಗ್ ಬಾಸ್ ಜರ್ನಿ ಇಲ್ಲಿಗೆ ಬೇಡ ಎಂದು ಅವನೇ ಸ್ವ ಇಚ್ಛೆಯಿಂದ ನಿರ್ಧಾರ ಮಾಡಿ ಬಿಗ್ ಬಾಸ್ಗೆ ಟಾಟನ್ನು ಹೇಳದೆ ಬಾಯ್ ಬಾಯ್ನು ಹೇಳದೆ ಕಣ್ಣು ಮುಚ್ಚಿಕೊಂಡು ವಾಪಸ್ಸು ಬಂದ.
ಅಲ್ಲಿಗೆ ಇನ್ನೂ ಇನ್ನೊಬ್ರ ಹೆಸರು ಇನ್ನೊಬ್ರ ಹೆಸರಿದೆ ಇನ್ನೊಬ್ರ ಹೆಸರಿದೆ ಯಶವಂತ್.
ಅಲ್ಲಿಗೆ ಯಶವಂತ್ ಎಂಬ ಆತ್ಮೀಯ ಗೆಳೆಯರು ಏನ್ ಮಾಡಿದ್ರು ಅಂದ್ರೆ Chandraprabha ಬಗ್ಗೆ ಹಲವಾರು ಒಂದು ಸಂದರ್ಶನವನ್ನು ಮಾಡಿ ಎಲ್ಲ ಒಂದಕ್ಕಿಂತ ಒಂದು ಒಂದು ಕಾಂಟ್ರವರ್ಸಿನೂ ಆಗಿದೆ, ತುಂಬಾ ಚೆನ್ನಾಗಿ ಓಡಿದೆ. ಅವರ ಪ್ರಕಾರ ವ್ಯೂಸ್ ಆಗ್ಬೇಕು, ನನ್ನ ಪ್ರಕಾರ ಹೆಸರಾಗಬೇಕು. ಆದ್ರೆ ಒಳ್ಳೇದು ಕೆಟ್ಟದು ಎರಡೂ ಹೆಸರಾಗುತ್ತಿದೆ. ಇಲ್ಲಿಗೆ ನಮ್ಮ ಕಥಾಭಾಗ ಮುಕ್ತಾಯವಾಗಿ ಮುಂದಿನ ದಿವಸ ಇನ್ನೊಂದು ಕಥಾಭಾಗವನ್ನು ನಾವು ಆ, ಮಾಡೋಣ. ಎಲ್ಲರಿಗೂ ಮಂಗಳವಾಗಲಿ, ಮಂಗಳವಾಗಲಿ ಸರ್ವರಿಗೆ, ಮಂಗಳವಾಗಲಿ ಅನಿತರಿಗೆ. ಡ್ಯಾಮ್.
ಸೂಪರ್ ಸೂಪರ್, ಸಕ್ಕತ್ತಾಗಿ ಹರಿಕತೆ ಮಾಡ್ತೀರಾ ನೀವು.